ಅಕ್ಟೋಬರ್ ಇಪ್ಪತ್ತೊಂಬತ್ತರಂದು ರಾಜ್ಯದಲ್ಲಿ ಪ್ರಪ್ರಥಮ ಬಾರಿಗೆ ಮನೆ ಮನೆಗಳಲ್ಲಿ ಕನ್ನಡ ಅಭಿಯಾನಕ್ಕೆ ಐಸಿರಿ ಫೌಂಡೇಶನ್ ವತಿಯಿಂದ ಚಿಕ್ಕಮಗಳೂರಿನಿಂದ ಚಾಲನೆ ನೀಡಲಾಗುತ್ತಿದೆ ಎಂದು ಐಸಿರಿ ಫೌಂಡೇಶನ್ ಅಧ್ಯಕ್ಷರಾದ ರೋಹನ್ ಭಾರ್ಗವಪುರಿ ತಿಳಿಸಿದರು.
ಎಲ್ಲರಿಗೂ ನಮಸ್ಕಾರ. ಚಿಕ್ಕಮಗಳೂರಿನ ನಾಡಿನ ಹಾಗೂ ವಿಶ್ವದ ಕನ್ನಡಿಗರೆಲ್ಲರಿಗೂ ಮುಂಬರುವ ಅರವತ್ತೊಂಬತ್ತನೇ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು. ನಾವು ಕನ್ನಡ ಸಾಹಿತ್ಯ ಪರಿಷತ್ತು ಯುವ ಘಟಕ ತಾಲೂಕು ಮಟ್ಟ ಚಿಕ್ಕಮಗಳೂರು ಹಾಗೂ ಐಸಿರಿ ಫೌಂಡೇಶನ್ ಭರವಸೆ ಮತ್ತು ಸುಧಾರಣೆ ಈ ಎರಡೂ ಸಂಸ್ಥೆಗಳ ಸಹಯೋಗದಿಂದ ಇದೇ ಅರವತ್ತೊಂಬತ್ತನೇ ಕನ್ನಡ ರಾಜ್ಯೋತ್ಸವದಂದು ಮನೆ ಮನಗಳಲ್ಲಿ ಕನ್ನಡ ಅನ್ನೋ ಒಂದು ಅಭಿಯಾನವನ್ನು ಮನೆ ಮನೆಗಳಿಗೆ ಬಾವುಟವನ್ನು ಹಾರಿಸುವ ಒಂದು ಸಂಕಲ್ಪದೊಂದಿಗೆ ಇಡೀ ವಿಶ್ವ ಕನ್ನಡಿಗರಿಗೆ ಈ ಅಭಿಯಾನವನ್ನು ಪ್ರಪ್ರಥಮ ಬಾರಿಗೆ ನಮ್ಮ ಕರ್ನಾಟಕದಿಂದ ಒಂದು ಅಭಿಯಾನವನ್ನು ಚಾಲನೆ ಕೊಡ್ತಿದ್ದೇವೆ. ಇದರ ಜೊತೆಗೆ ನಾವು ಇದನ್ನು ಕೇವಲ ನವೆಂಬರ ಮಾಸದಲ್ಲಿ ಮಾಡಬೇಕು ಅನ್ನೋದು ಒಂದು ಅಲ್ದೆಲೆ ನಾವಿದನ್ನು ಒಂದು ಯುವ ಉತ್ಸಾಹ ಮತ್ತು ಸ್ಫೂರ್ತಿಯ ಸೆಲೆಯಾಗಿರುವಂತಹ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವರ ಪುಣ್ಯಸ್ಮರಣೆ ಅಕ್ಟೋಬರ್ ಇಪ್ಪತ್ತೊಂಬತ್ತಾಗ್ತಾ ಇದೆ. ಇಪ್ಪತ್ತೊಂಬತ್ತು ಅಕ್ಟೋಬರಿಂದ ಇದೊಂದು ಡಿಜಿಟಲ್ ಹಾಗೂ ಒಂದು ಎಲ್ಲ ಸಾಮಾಜಿಕ ಜಾಲತಾಣಗಳಲ್ಲಿ ನಾವಿದನ್ನು ಪ್ರಸ್ತುತಪಡಿಸ್ತಿದ್ದೇವೆ. ಇಪ್ಪತ್ತೊಂಬತ್ತು ಅಕ್ಟೋಬರಿಂದ ನವೆಂಬರ ಮಾಸ ಮುಗಿಯವರೆಗೂ ಅರವತ್ತೊಂಬತ್ತನೇ ಕನ್ನಡ ರಾಜ್ಯೋತ್ಸವನ ಮನೆ ಮನೆಗಳಲ್ಲಿ ಕನ್ನಡವನ್ನು ಒಂದು ಅನ್ನೋ ಒಂದು ಅಭಿಯಾನದ ಮೂಲಕ ನಾವೆಲ್ಲರೂ ವಿಶ್ವ ಕನ್ನಡಿಗರಿಗೆ ಒಂದು ಸಾತ್ವಿಕವಾದ ಸಂದೇಶವನ್ನು ಕೊಡೋಣ ಅಂತ ಇದ್ದೇವೆ.
ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಐಸಿರಿ ಫೌಂಡೇಶನ್ ಸಂಸ್ಥೆಯು ಭರವಸೆ ಮತ್ತು ಸುಧಾರಣೆ ಕಾರ್ಯದ ಜವಾಬ್ದಾರಿಯನ್ನು ತನ್ನ ಹೆಗಲೇರಿಸಿಕೊಂಡಿದ್ದು, ವಿವಿಧ ಆಯಾಮದಲ್ಲಿ ಇದಾಗಲೇ ದಿಟ್ಟ ಹೆಜ್ಜೆಯಿಟ್ಟು ತನ್ನ ಯೋಜನೆಯತ್ತ ಮುನ್ನಡೆಸುತ್ತಿದೆ ಎಂದು ಹೇಳಿದರು.
ಮನೆ ಮನಗಳಲ್ಲಿ ಕನ್ನಡ ಅನ್ನೋ ಒಂದು ಈ ಅಭಿಯಾನದಲ್ಲಿ ನಿಮ್ಮ ಕನ್ನಡ ಅಭಿಮಾನವನ್ನು ನಿಮ್ಮ ಮನೆಗಳಲ್ಲಿ ನಿಮ್ಮ ಕುಟುಂಬ ಸಮೇತರಾಗಿ ಮನೆಯಲ್ಲಿ ಕನ್ನಡದ ಧ್ವಜ, ಕನ್ನಡದ ಬಾವುಟವನ್ನು ಹಾರಿಸಿ ನಮ್ಮ ಐಸಿರಿ ಟುಡೇ ಹಾಗೂ ಇನ್ನಿತರೆ ಮಾಧ್ಯಮಗಳಿಗೆ ಕಳಿಸಿಕೊಡಬೇಕು. ಅದನ್ನು ನಾವು ಕನ್ನಡ ಸಾಹಿತ್ಯ ಪರಿಷತ್ತಾಗಿರಲಿ ಹಾಗೂ ಜೊತೆಗೆ ಐಸಿರಿ ಫೌಂಡೇಶನ್ ಈ ಒಂದು ಸಾಮಾಜಿಕ ಜಾಲತಾಣಗಳಲ್ಲಿ ಇಡೀ ವಿಶ್ವಕ್ಕೆ ನಾವು ಕನ್ನಡದ ಅಭಿಮಾನವನ್ನು ಸಾರುತ್ತಿದ್ದೇವೆ. ಅದು ವಾಟ್ಸಪ್ ಮಾಡುವಂಥ ಸಂಖ್ಯೆ ಬಂದ್ಬಿಟ್ಟು seven nine seven five four zero eight one six two, ಏಳು ಒಂಬತ್ತು ಏಳು ಐದು ನಾಲ್ಕು ಸೊನ್ನೆ ಎಂಟು ಒಂದು ಆರು ಎರಡು ಈ ಸಂಖ್ಯೆಗೆ ವಾಟ್ಸಪ್ ಮಾಡಿ ನಿಮ್ಮ ಒಂದು ವಿಡಿಯೋನ ನಮಗೆ ಕಳಿಸ್ಕೊಡ್ಬೋದು. ಇದನ್ನು ನಾವೆಲ್ಲರೂ ಪರ್ಸ್ನಲ್ ಅಂದರೆ ವೈಯಕ್ತಿಕವಾಗಿ ತೆಕ್ಕೊಂಡು ನಮ್ಮ ಹೃದಯದಲ್ಲಿ ಕನ್ನಡದ ಭಾವನೆಯನ್ನು ಗಟ್ಟಿ ಮಾಡೋಕ್ಕೆ ನಮ್ಮ ಕುಟುಂಬ ಸಮೇತರಾಗಿ ಇದೊಂದು ಯತ್ನದಲ್ಲಿ ಪಾಲ್ಗೊಳ್ಳೋಣ. ನಮಸ್ಕಾರ.
ಸುದ್ದಿಗೋಷ್ಠಿಯಲ್ಲಿ ವಿಜಯಲಕ್ಷ್ಮಿ ವಿಶ್ವನಾಥ್, ರೂಪಾ ನಾಯಕ್, ಸಚಿನ್ ಸಿಂಗ್, ವೀಣಾ ಮಲ್ಲಿಕಾರ್ಜುನ್ ಉಪಸ್ಥಿತರಿದ್ದರು.